ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಈ ಆಗಸ್ಟ್ ತಿಂಗಳ ಕುಂಭರಾಶಿಯ ಭವಿಷ್ಯ ಏನಂತ ಅಂದರೆ ಶುಭ ಅಶುಭ ಏನೆಲ್ಲ ಇದೆ ಅಂತ ನಾವು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯಾವೆಲ್ಲ ಪರಿಹಾರಗಳು ಮಾಡ್ಕೋಬಹುದು ಮತ್ತು ಏನೆಲ್ಲ ಲಾಭಗಳು ಇದೆ ಅನ್ನೋದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಈ ವಿಡಿಯೋನ ನೀವು ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಲಕ್ಕಿ ಲೈಫ್ ಟಿಪ್ಸ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಆಗಸ್ಟ್ 2025ರ ಕುಂಭರಾಶಿಯ ಭವಿಷ್ಯ ನಿಮಗೆ ಸಾಮಾನ್ಯವಾಗಿ ಮಿಶ್ರ ಫಲಿತಾಂಶಗಳನ್ನು ತರಬಹುದು. ಅಂದರೆ ಕೆಲವೊಮ್ಮೆ ಫಲಿತಾಂಶವು ಸರಾಸರಿಗಿಂತ ತುಂಬಾ ಉತ್ತಮವಾಗಿರುತ್ತೆ. ನಿಮ್ಮ ವೃತ್ತಿಯ ಮನೆಯ ಅಧಿಪತಿಯಾದ ಈ ಮಂಗಳನು ಈ ತಿಂಗಳು ನಿಮ್ಮಲ್ಲಿ ಬೆಂಬಲಿಸುವಲ್ಲಿ ಹಿಂದೆ ಉಳಿಯುತ್ತಾನೆ ಸ್ವಲ್ಪ. ತಿಂಗಳ ಮೊದಲ ಭಾಗವು ಕೆಲಸದ ವಿಷಯಗಳಲ್ಲಿ ತುಂಬಾ ಉತ್ತಮವಾಗಿದೆ. ವ್ಯಾಪಾರ ಅಥವಾ ಉದ್ಯೋಗವೇ ಆಗಿರಲಿ, ಎರಡೂ ಸಂದರ್ಭಗಳಲ್ಲಿ ಗ್ರಹಗಳ ಸಂಚಾರದ ಸ್ಥಾನವು ಬಹುತೇಕ ಒಂದೇ ಆಗಿದೆ. ಕೆಲವು ಸಣ್ಣ ತೊಂದರೆಗಳ ನಂತರ ನಿಮ್ಮ ಗುರಿಯನ್ನು ಸಾಧಿಸಲು ನೀವು ಮಾಡಲು ಬಯಸುವ ಎಲ್ಲ ಕೆಲಸ ನಿಮಗೆ ಸಾಧ್ಯವಾಗುತ್ತೆ. ಶಿಕ್ಷಣದ ದೃಷ್ಟಿಯಿಂದ ಆಗಸ್ಟ್ ತಿಂಗಳು ಹೆಚ್ಚಿನ ಪ್ರಮಾಣದಲ್ಲಿ ಅನುಕೂಲಕರ ಫಲಿತಾಂಶಗಳು ನಿಮಗೆ ಕಂಡುಬರುತ್ತೆ. ಈ ಆಗಸ್ಟ್ 21ರವರೆಗಿನ ಸಮಯವು ಉನ್ನತ ಶಿಕ್ಷಣಕ್ಕೆ ಉತ್ತಮ ಫಲಿತಾಂಶಗಳನ್ನು ನೀಡುತ್ತೆ. ನಂತರದ ಅವಧಿಯು ಈ ದುರ್ಬಲವಾಗಿರಬಹುದು. ಸಾಮಾನ್ಯವಾಗಿ ನೀವು ಆಗಸ್ಟ್ ತಿಂಗಳಲ್ಲಿ ಕುಟುಂಬದ ವಿಷಯಗಳಲ್ಲಿ ತುಂಬಾ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಈ ತಿಂಗಳು ಕೆಲವು ಕೌಟುಂಬಿಕ ಸಮಸ್ಯೆಗಳು ಉದ್ಭವಿಸಬಹುದು, ಆದರೆ ನೀವು ಅವುಗಳನ್ನು ಎಚ್ಚರಿಕೆಯಿಂದ ಪರಿಹರಿಸಲು ಸಾಧ್ಯವಾಗುತ್ತೆ. ನೀವು ಮುಂಚಿತವಾಗಿಯೇ ಜಾಗರೂಕರಾಗಿದ್ದರೆ ಸಮಸ್ಯೆಗಳು ಉದ್ಭವಿಸುವುದೇ ಇಲ್ಲ. ನಿಮ್ಮ ಪ್ರೀತಿಯ ಜೀವನದ ಬಗ್ಗೆ ಮಾತನಾಡಿದರೆ ಈ ತಿಂಗಳು ನಿಮ್ಮ ಐದನೆಯ ಮನೆಯ ಅಧಿಪತಿ ಬುಧ ಸ್ಥಾನ ಸಾಕಷ್ಟು ಅನುಕೂಲವಾಗಿದೆ. ವಿಶೇಷವಾಗಿ ಈ ಪ್ರೀತಿಯನ್ನು ಪವಿತ್ರ ಅರ್ಥದಲ್ಲಿ ನೋಡುವ ಜನರಿಗೆ, ಪ್ರೀತಿಯನ್ನು ಈ ಹೆಚ್ಚು ಆಧ್ಯಾತ್ಮಿಕವೆಂದು ಪರಿಗಣಿಸುವವರಿಗೆ ಅಥವಾ ಈ ಪ್ರೀತಿ ವಿವಾಹವಾಗಿ ಪರಿವರ್ತಿಸಲು ಬಯಸುವವರಿಗೆ ಈ ಆಗಸ್ಟ್ ತಿಂಗಳು ಮೊದಲು ಉತ್ತಮ ಫಲಿತಾಂಶ ನೀಡುತ್ತೆ. ನಂತರ 21ರ ನಂತರ ನೀವು ಈ ವೈವಾಹಿಕ ವಿಷಯಗಳಲ್ಲಿ ಕೆಲವು ಸಮಸ್ಯೆಗಳು ಎದುರಿಸಬೇಕು. ಈ ಅವಧಿಯಲ್ಲಿ ನೀವು ತುಂಬಾ ಎಚ್ಚರಿಕೆಯಾಗಿ ಜಾಗರೂಕರಾಗಿ ಇದ್ದರೆ ಒಳ್ಳೆಯದು. ಇದಕ್ಕೂ ಮೊದಲು ನೀವು ನಿಮ್ಮ ದಾಂಪತ್ಯವನ್ನು ಚೆನ್ನಾಗಿ ಆನಂದಿಸಲು ಸಾಧ್ಯವಾಗುತ್ತೆ. ಮತ್ತು ಈ ಹಣಕಾಸಿನ ವಿಷಯಗಳ ಬಗ್ಗೆ ನಾವು ನೋಡೋದಾದರೆ ಈ ತಿಂಗಳು ನಿಮ್ಮ ಲಾಭದ ಮನೆಯ ಅಧಿಪತಿ ಬಂದು ಗುರು ಈ ಅನುಕೂಲಕರ ಸ್ಥಾನದಲ್ಲಿದ್ದಾನೆ. ಅದು ನಿಮಗೆ ತುಂಬಾ ಉತ್ತಮ ಲಾಭ ಅನ್ನೋದು ಬಯಸುತ್ತೆ. ಈ ಆರೋಗ್ಯದ ದೃಷ್ಟಿಯಿಂದ ಆಗಸ್ಟ್ ತಿಂಗಳು ನಿಮಗೆ ಸ್ವಲ್ಪ ಮಟ್ಟಿಗೆ ದುರ್ಬಲವಾಗಬಹುದು. ಈ ತಿಂಗಳು ಹೊಟ್ಟೆ ಅಥವಾ ಈ ಜನನಾಂಗಗಳಿಗೆ ಸಂಬಂಧಿಸಿದ ಕೆಲವು ಸಮಸ್ಯೆಗಳು ನಿಮಗೆ ಕಾಡಬಹುದು. ಮತ್ತು ಈ ಎಂಟನೆಯ ಮನೆಯ ಮೇಲೆ ಶನಿ ಮತ್ತು ಮಂಗಳದ ಪ್ರಭಾವ ಪರಿಗಣಿಸಿ, ಅಂದರೆ ವಾಹನಗಳು ಎಚ್ಚರಿಕೆಯಿಂದ ನೀವು ಓಡಿಸಬೇಕಾಗುತ್ತೆ. ಮತ್ತು ಇದಕ್ಕೆ ಪರಿಹಾರ, ಪ್ರತಿದಿನ ನೀವು ಚಪ್ಪಲಿಗಳನ್ನು ಧರಿಸದೆ ದೇವಾಲಯಕ್ಕೆ ಹೋಗಿ ಬಂದರೆ, ದೇವರ ದರ್ಶನವನ್ನು ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ, ಯಶಸ್ಸು ಅನ್ನೋದು ಗಳಿಸ್ತೀರ. ಈ ಆಗಸ್ಟ್ ತಿಂಗಳ ಕುಂಭರಾಶಿಯರ ಮಿಶ್ರ ಫಲಿತಾಂಶಗಳು ನಾವು ನೋಡೋದಾದರೆ, ಮತ್ತು ಈ ವೃತ್ತಿಯ ವಿಷಯದಲ್ಲಿ ಮಂಗಳನು ತಿಂಗಳ ಮೊದಲ ಭಾಗದಲ್ಲಿ ಅಷ್ಟಾಗಿ ನಿಮಗೆ ಬೆಂಬಲ ನೀಡಲ್ಲ. ನಿಮಗೆಲ್ಲ ನಾನು ಇವಾಗ ಆಲ್ರೆಡಿ ಹೇಳೇ ಇದ್ದೀನಿ. ಮತ್ತು ಈ ವೃತ್ತಿನಲ್ಲಿ ನೋಡೋದಾದರೆ, ಈ ವೃತ್ತಿ ಅಂದರೆ ಮನೆಯ ಅಧಿಪತಿಯಾದ ಮಂಗಳನು ತಿಂಗಳ ಮೊದಲ ಭಾಗದಲ್ಲಿ ಅಷ್ಟಾಗಿ ಬೆಂಬಲ ನೀಡದೇ ಇರಬಹುದು. ನೀವು ಆದಷ್ಟು ತಾಳ್ಮೆಯಿಂದ ಇದ್ದರೆ ಎಲ್ಲವೂ ಕೂಡ ನೀವು ಜಯಿಸಬಹುದು. ಈ ಸಂಬಂಧಗಳು ನೋಡೋದಾದರೆ, ನೀವು ಒಂಟಿಯಾಗಿದ್ದರೆ ಹೊಸ ವ್ಯಕ್ತಿಗಳನ್ನು ಭೇಟಿಯಾಗುವ ಸಾಧ್ಯತೆ ತುಂಬಾ ಇದೆ. ಈ ಪ್ರೇಮ ಸಂಬಂಧಗಳಲ್ಲಿ ಇರುವವರು ಅವರಿಗೆ ತಮ್ಮ ಸಂಗಾತಿಯೊಂದಿಗೆ ಮುಕ್ತವಾಗಿ ಮಾತನಾಡುವುದು ಮುಖ್ಯ ಆಗುತ್ತೆ. ಇದರಿಂದ ಸಂಬಂಧ ತುಂಬಾ ಗಟ್ಟಿಯಾಗುತ್ತೆ. ಮತ್ತು ಆತುರದಿಂದ ಯಾವುದೇ ಕೆಲಸ ನೀವು ಮಾಡಬಾರ್ದು. ಅದರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಒಂದು ಕೆಲಸ ಮಾಡಬೇಕು ಅಂದರೆ 10 ಸಲ ಯೋಚಿಸ್ಬಿಟ್ಟು ಮಾಡಬೇಕು, ಮಾಡಬಾರ್ದು. ಮತ್ತು ನೀವು ಹಿರಿಯರ ಆಶೀರ್ವಾದ, ಸಲಹೆ ತಗೊಂಡು ಮಾಡೋದ್ರಿಂದ ಆ ಕೆಲಸಕ್ಕೆ ಒಂದು ಜಯ ಅನ್ನೋದು ಸಿಗುತ್ತೆ. ಮತ್ತು ನೀವು ನಿಮ್ಮ ಸಂಗಾತಿಯೊಂದಿಗೆ ಈ ಪ್ರೇಮ ಸಂಬಂಧ ಮತ್ತು ಏನಾದರೂ ಮುಂದುವರೆದಿದ್ರೆ ನೀವು ಇದರಲ್ಲಿ ತುಂಬಾ ಯೋಚಿಸ್ಬಿಟ್ಟು ನೀವು ತಾಳ್ಮೆಯಿಂದ ಇರಬೇಕಾಗುತ್ತೆ. ಮಾತನಾಡಬೇಕಾದ್ರೆ ಏನೋ ಒಂದು ಬಾಯಿಗೆ ಬಂದಿದ್ದು ಮಾತಾಡೋಕ್ಕೆ ಹೋಗಬಾರ್ದು. ಸಂಬಂಧ ತುಂಬ ಚೆನ್ನಾಗಿ ಗಟ್ಟಿ ಆಗಬೇಕು ಅಂದರೆ ಆದಷ್ಟು ಸ್ವಲ್ಪ ತಾಳ್ಮೆಯಿಂದ ಇರಿ. ಮತ್ತು ಆತುರದಿಂದ ಯಾವುದೇ ಕೆಲಸ ನೀವು ಮಾಡಲೇಬಾರ್ದು. ಇದರಿಂದ ನಿಮಗೆ ತುಂಬಾ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಈ ಹಣಕಾಸು ಮತ್ತು ಆರೋಗ್ಯದ ವಿಷಯದಲ್ಲಿ ನಿಮಗೆ ತುಂಬಾ ಈ ಉತ್ತಮ ಫಲಗಳು ಅಂತಲೇ ಹೇಳಬಹುದು. ಉತ್ತಮ ದಿನಗಳು ಈ ಆಗಸ್ಟ್ ತಿಂಗಳು. ಮತ್ತು ನೀವು ಇದಕ್ಕೆ ಏನೇನು ಪರಿಹಾರಗಳು ಮಾಡ್ಕೋಬೇಕಪ್ಪ ಅಂತಂದರೆ, ನವನಾಗ ಸ್ತೋತ್ರವನ್ನು ಪಠಿಸುವುದು ಅಥವಾ ಕೇಳುವುದು ಹಣಕಾಸಿನ ತೊಂದರೆಗಳನ್ನು ನಿವಾರಿಸಲು ತುಂಬಾ ಸಹಾಯ ಮಾಡುತ್ತೆ ನಿಮಗೆ ಕುಂಭರಾಶಿಯವ್ರಿಗೆ. ಮತ್ತು ಆದಷ್ಟು ನೀವು ಈ ಮಿಶ್ರವರ್ಣದ ಬಟ್ಟೆ ಮತ್ತು ಹುರುಳಿ ದಾನ ಮಾಡುವುದರಿಂದ ಆರೋಗ್ಯದಲ್ಲಿ ಸ್ಥಿರತೆ ಅನ್ನೋದು ಹೆಚ್ಚಾಗುತ್ತೆ, ಲಭಿಸುತ್ತೆ.
ಶ್ರೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ನೀವು ಪೂಜೆ ಮಾಡಿಸುವುದರಿಂದ ಅಲ್ಲಿ ಬಂದಿರುವ ಭಕ್ತಾದಿಗಳಿಗೆ ನಿಮ್ಮ ಕೈಲಿ ಏನಾಗುತ್ತೆ, ಒಂದು ಬೆಲ್ಲ ಹಾಕಿ ಬೆಲ್ಲದನ್ನನ ಅಥವಾ ಈ ಅವಲಕ್ಕಿ ಬೆಲ್ಲ, ಈ ಕಾಯಿ ಮತ್ತು ಈ ಬಾಳೆಹಣ್ಣನ್ನು ಹಾಕಿ ನೀವು ಈ ಪ್ರಸಾದನ ಭಕ್ತಾದಿಗಳಿಗೆ ಕೊಡುವುದರಿಂದ ನಿಮಗೆ ತುಂಬಾ ಈ ಏನೆಲ್ಲ ಈ ಸಮಸ್ಯೆಗಳು ಅಂತ ಇದೆ ಅದೆಲ್ಲ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಲಕ್ಷ್ಮೀನಾರಾಯಣರ ದೇವಸ್ಥಾನದಲ್ಲಿ ಈ ರೀತಿ ತಪ್ಪದೆ ಈ ಆಗಸ್ಟ್ ತಿಂಗಳಿನಲ್ಲಿ ನೀವು ಮಾಡಿ. ನಂತರ ನೀವು ಈ ಹಸಿರು ಮತ್ತು ಬಿಳಿ ಬಣ್ಣದ ಈ ಕರವಸ್ತ್ರವನ್ನು ನೀವು ಬಳಸುವುದು ತುಂಬಾ ಒಳ್ಳೆಯದು ಅಂತಲೇ ನಾವು ಹೇಳ್ಬಹುದು. ಆದಷ್ಟು ಹಸಿರು ಮತ್ತು ಬಿಳಿ ಕರ್ಚೀಫೆ ಇಟ್ಕೊಳ್ಳಿ ಕೈಯಲ್ಲಿ ಯಾವಾಗಲೂ. ಮನುಷ್ಯ ಅಂತ ಹುಟ್ಟಿದ ಮೇಲೆ ಎಲ್ಲರಿಗೂ ಕಷ್ಟಗಳು ತಪ್ಪಿದ್ದಲ್ಲ. ಆ ಕಷ್ಟಗಳಲ್ಲಿ ನೀವು ಸ್ವಲ್ಪನಾದರೂ ಕಡಿಮೆ ಮಾಡ್ಕೋಬೇಕು ಅನ್ನೋದಾದರೆ ಈ ಆಗಸ್ಟ್ ತಿಂಗಳಿನಲ್ಲಿ ಈ ಸರಳವಾದ ವಿಧಿವಿಧಾನಗಳನ್ನು ನೀವು ಪಾಲಿಸೋದ್ರಿಂದ ನಿಮಗೆ ಸ್ವಲ್ಪ ಕಡಿಮೆ ಆಗುತ್ತೆ ಮತ್ತು ಅದರಿಂದ ನಿಮಗೆ ಹೆಚ್ಚಿನ ಲಾಭನೇ ಆಗುತ್ತೆ. ಈ ಮಾಹಿತಿ ನೀವು ಅಂದರೆ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಆಧಾರದ ಮೇಲೆ ನಾವು ಹೇಳಲಾಗುತ್ತೆ. ನಿಖರವಾದ ಫಲಿತಾಂಶಕ್ಕಾಗಿ ನೀವು ನಿಮ್ಮ ಜನ್ಮ ಜಾತಕ ಅಂತ ಇರುತ್ತಲ್ಲ, ಅದನ್ನು ನೀವು ಹತ್ತಿರದಲ್ಲೇ ಇರುವವರಿಗೆ ಸ್ವಲ್ಪ ಪರಿಗಣಿಸುವುದು ಮುಖ್ಯ. ಅವ್ರ ಹತ್ರ ಸ್ವಲ್ಪ ಸಲಹೆ ತಗೊಂಡು ನೀವು ಮುಂದುವರಿಯೋದು ಮುಖ್ಯ ಅಂತ ಹೇಳ್ಬಹುದು. ಆದಷ್ಟು ಈ ಸರಳವಾದ ಪರಿಹಾರಗಳು ತಪ್ಪದೇ ನೀವು ಈ ಕುಂಭರಾಶಿಯವರು ಆಗಸ್ಟ್ ತಿಂಗಳಿನಲ್ಲಿ ಮಾಡಿ.
ನೋಡಿದ್ರಲ್ಲ, ಈ ಕುಂಭರಾಶಿಯ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.